Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ನೋಡಿ, ನಿಮ್ಮನೇಲೇನಾದರೂ ಈ ರೀತಿ ಬ್ಲೌಸ್ ಪೀಸ್ಗಳೇನಾದರೂ ತುಂಬ ಇದೆಯಾ? ಹಾಗಾದರೆ ಚಿಂತೆ ಬೇಡ, ಈ ವಿಡಿಯೋ ನೋಡಲೇಬೇಕು ನೀವು. ಇದನ್ನು ಹೇಗೆ ರೀಯೂಸ್ ಮಾಡಬಹುದು, ಅದು ಕೂಡ ಒಂದು ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡೋದ್ರ ಮೂಲಕ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ವಿಡಿಯೋನ ಯಾರೂ ಕೂಡ ಸ್ಕಿಪ್ ಮಾಡ್ದೇ ಎಂಡ್ವರೆಗೂ ನೋಡಿ. ನೋಡಿ, ಕೆಲವೊಂದು ಸರಿ ನಾವು ಯಾರ್ದಾದ್ರು ಮನೆಗೆ ಹೋದವಾಗ ಅರ್ಶಿನ ಕುಂಕುಮಕ್ಕೆ ಅಂತ ಹೇಳಿ ಈ ರೀತಿ ಬ್ಲೌಸ್ ಪೀಸ್ಗಳನ್ನು ಕೊಟ್ಟಿರ್ತಾರೆ. ಕೆಲವೊಂದು ಸರಿ ನಾವು ಈ ರೀತಿ ಬ್ಲೌಸ್ ಪೀಸ್ಗಳನ್ನು ಹೊಲಿಸ್ಕೊಳ್ಳೋಕ್ಕೂ ಆಗದೆ ಅಥವಾ ಬೇರೆ ಇನ್ಯಾರಿಗೂ ಅದನ್ನು ನಾವು ಕೊಡೋಕ್ಕೂ ಆಗದೇ ಹಾಗೆ ಇಟ್ಟಿರ್ತೀವಿ ಅಲ್ವಾ? ಅಂಥ ಬ್ಲೌಸ್ ಪೀಸ್ಗಳನ್ನು ನಾವು ಉಪಯೋಗ ಮಾಡಿಕೊಂಡು ಈಗ ನಾನು ಒಂದು ವಸ್ತುನ ರೆಡಿ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಎಂಡ್ವರೆಗೂ ನೋಡಿ. ನೋಡಿ, ಆ ರೀತಿ ಬ್ಲೌಸ್ ಪೀಸ್ಗಳನ್ನು ಬಳಸ್ಬಿಟ್ಟು ನಾನು ಈ ಓವಲ್ ಶೇಪಲ್ಲಿ ನಾನು ಕಟ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ಬ್ಲೌಸ್ ಪೀಸನ್ನು ನಾನು ಬಳಸ್ಕೊಂಡ್ಬಿಟ್ಟು ಬ್ಲೌಸ್ ಪೀಸಲ್ಲಿ ಈ ರೀತಿ ಓವಲ್ ಶೇಪಲ್ಲಿ ನಾನು ಕಟ್ ಮಾಡಿಬಿಟ್ಟು ಅದನ್ನು ಅಂಚೆಲ್ಲ ಸುಟ್ಟುಬಿಟ್ಟು ತೊಗೊಂಡು ಬಂದಿದ್ದೀನಿ. ಫುಲ್ ಕಟ್ ಮಾಡೋದು ಹಾಗೆ ಅಂಚು ಸುಡೋದನ್ನು ಎರಡನ್ನೂ ತೋರಿಸಿದರೆ ನಿಮಗೆ ತುಂಬ ಲೆಂತಿ ವಿಡಿಯೋ ಆಗಿಬಿಡುತ್ತೆ ಅಂತ ಹೇಳಿ ನಾನಿಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಎರಡು ಕಲರಿನ ಬ್ಲೌಸ್ ಪೀಸನ್ನು ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಸಿಂಗಲ್ ಕಲರಲ್ಲೂ ತೊಗೋಬೋದು ಅಥವಾ ಎರಡು ಅಥವಾ ಮೂರು ಕಲರಿನ ಬ್ಲೌಸ್ ಪೀಸ್ ಕೂಡ ನೀವು ತೊಗೋಬೋದು. ನಾನಿಲ್ಲಿ ಎರಡು ಕಲರಿನ ಬ್ಲೌಸ್ ಪೀಸನ್ನು ತೊಗೊಂಡಿದ್ದೀನಿ. ನಂತರ ಒಂದು ಸೂಜಿ ಮತ್ತು ದಾರನ ತೊಗೊಂಡಿದ್ದೀನಿ. ನಂತರ ನೋಡಿ, ಈ ರೀತಿ ನಾವು ಕಟ್ ಮಾಡಿಟ್ಕೊಂಡಿದ್ವಲ್ವ, ಇದನ್ನು ಮಿಡಲ್ನಲ್ಲಿ ನೋಡಿ, ಸೈಡಿಂದ ಈ ರೀತಿ ಮಿಡಲ್ನಲ್ಲಿ ನಾನು ಹೀಗೆ ಮಡಚ್ತಾ ಇದ್ದೀನಿ. ನೋಡಿ, ಈ ರೀತಿ ಇನ್ನೊಂದು ಸರಿ ತೋರಿಸ್ತೀನಿ. ನೋಡಿ, ಈ ರೀತಿ ಹಾಗೆ ಆ ಸೈಡ್ ಕೂಡ ಹೀಗೆ ಮಡಚಿಬಿಟ್ಟು ಮಿಡಲ್ನಲ್ಲಿ ನೀವೇನು ಮಾಡಬೇಕು, ಸೂಜಿಯನ್ನು ಹೀಗೆ ಪೋಣಿಸ್ಬೇಕು. ನಾವೇನು ಈ ರೀತಿ ಮಡಚಿಟ್ಕೊಂಡ್ವಲ್ಲ ಅದನ್ನು ನಾವು ಹೀಗೆ ಮಿಡಲ್ನಲ್ಲಿ ನೋಡಿ ಈ ರೀತಿ ಪೋಣಿಸ್ಬೇಕಾಗತ್ತೆ. ಇದೇ ರೀತಿಯೇ ಕಂಟಿನ್ಯೂ ಮಾಡಬೇಕು. ನೋಡಿ, ಈ ರೀತಿ ಮಡಚೋದು, ಹಾಗೆ ಆ ಸೈಡು ಕೂಡ ಮಡಚ್ಬಿಟ್ಟು ಮಿಡಲ್ನಲ್ಲಿ ಈ ರೀತಿ ನೀವು ಹೀಗೆ ಪೋಣಿಸ್ಬೇಕಾಗತ್ತೆ. ಇದೇ ರೀತಿಯೇ ಎಲ್ಲ ಬ್ಲೌಸ್ ಪೀಸಿನ ನೋಡಿ ಈ ರೀತಿ ಕಟ್ ಮಾಡ್ಕೊಂಡಿರುವಂಥ ಬ್ಲೌಸ್ ಪೀಸನ್ನು ನಾನು ಹೀಗೆ ಪೋಣಿಸ್ಕೋತಾ ಇದ್ದೀನಿ. ತುಂಬಾ ಅಟ್ರ್ಯಾಕ್ಟಿವ್ ಆಗಿ ಹಾಗೆ ತುಂಬಾ ಚಂದವಾಗಿರುವಂತಹ ಹಾರ ರೆಡಿ ಆಗೋದನ್ನು ನೀವು ನೋಡ್ತಾ ಇದ್ದೀರಾ. ಈಗ ನಾನಿಲ್ಲಿ ಬೇಡದೇ ಇರುವಂತಹ ಬ್ಲೌಸ್ ಪೀಸನ್ನು ಬಳಸ್ಬಿಟ್ಟು ಸುಂದರವಾಗಿರುವಂತಹ ಫೋಟೋಗೆ ಹಾಕುವಂಥ ಹಾರನ ತೋರಿಸ್ಕೊಡ್ತಾ ಇದ್ದೀನಿ. ನೀವಿದನ್ನು ಸ್ವಲ್ಪ ದೊಡ್ಡದಾಗಿ ಮಾಡಿಬಿಟ್ಟು ಬಾಗಿಲಿಗೂ ಕೂಡ ಹಾಕಬಹುದು. ಹಾಗೆಯೇ ಅಂಗಡಿಗಳಲ್ಲಿ ನಾವು ಹಾರನ ತಗೊಳ್ಳೋಕ್ಕೆ ಹೋದರೆ ತುಂಬಾ ರೇಟ್ ಇರುತ್ತಲ್ವ? ಸೊ ಹಾಗಾಗಿ ನೀವು ಅಂಗಡಿಗಳಲ್ಲಿ ತಗೊಳ್ಳೋ ಬದಲು ನೀವೇ ಮನೆಯಲ್ಲೇ ಆರಾಮಾಗಿ ಒಂದು 5 ನಿಮಿಷ ಟೈಮನ್ನು ನೀವು ಇನ್ವೆಸ್ಟ್ ಮಾಡಿದರೆ ಆಯಿತು, ಫಟಾಫಟ್ ಅಂತ ಹೇಳಿ ತುಂಬಾ ಸುಂದರವಾಗಿರುವಂಥ ಹಾರ ರೆಡಿಯಾಗಿಬಿಡುತ್ತೆ. ಅದು ಕೂಡ ಬೇಡದೇ ಇರುವಂತಹ ಬ್ಲೌಸ್ ಪೀಸ್ಗಳನ್ನು ಬಳಸ್ಕೊಂಡು ನೀವು ನೋಡ್ತಿರ್ಬೋದು. ಇವಾಗ ನಾನೀಗ ರೆಡ್ ಕಲರಿನ ಬ್ಲೌಸ್ ಪೀಸನ್ನ ತುಂಡಿರುತ್ತಲ್ವ, ಅದಿಷ್ಟನ್ನು ನಾನಿಲ್ಲಿ ಈ ರೀತಿ ಪೋಣಿಸ್ಕೊಂಡಿದ್ದೀನಿ ನೋಡಿ ಹೀಗೆ. ನಂತರ ನೋಡಿ, ನನ್ನ ಹತ್ರ ಒಂದಿಷ್ಟು ಮಣೆ ಇದ್ವು, ಅದನ್ನು ನಾನು ಈಗ ಮಿಡಲ್ನಲ್ಲಿ ಹೀಗೆ ಹಾಕ್ಕೊಂಡ್ಬಿಟ್ಟು ನಂತರ ನಾನು ಬೇರೆ ಕಲರಿನ ಬ್ಲೌಸ್ ಪೀಸನ್ನು ನೋಡಿ ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಸೇಮ್ ಅದೇ ಥರನೇ ನಾನು ಫಸ್ಟ್ ಏನು ತೋರಿಸಿದ್ನಲ್ಲ ಅದೇ ರೀತಿಯೇ ನೀವು ಹೀಗೆ ಫೋಲ್ಡ್ ಮಾಡಿಬಿಟ್ಟು ಪೋಣಿಸ್ತಾ ಹೋಗಬೇಕು. ನೋಡಿ, ಈ ರೀತಿ ಪೂರ್ತಿ ನಾನೀಗ ಒಂದು ಸರಿ ರೆಡ್ ಕಲರು, ಹಾಗೆ ಒಂದು ಸರಿ ಗೋಲ್ಡನ್ ಕಲರು, ಮತ್ತು ರೆಡ್ ಕಲರು, ಮತ್ತು ಗೋಲ್ಡನ್ ಕಲರು, ಈ ರೀತಿಯಲ್ಲಿ ನಾನು ಬ್ಲೌಸ್ ಪೀಸನ್ನು ಪೋಣಿಸ್ಕೊತಾ ಬರ್ತೀನಿ. ಒಂದು ಸರಿಗೆ ನೀವು ಏನಿಲ್ಲ ಅಂದರೂ ಒಂದು 8 ಅಥವಾ 10 ನೀವು ಈ ರೀತಿ ಬ್ಲೌಸ್ ಪೀಸನ್ನ ಎಲೆಗಳನ್ನು ನೋಡಿ ಹೀಗೆ ಈ ರೀತಿ ನೀವು ಹಾಕ್ಕೊಳ್ಬೇಕಾಗತ್ತೆ. ನೋಡಿದ್ರಲ್ಲ, ಈ ರೀತಿ ನಾನು ಈಗ ಬ್ಲೌಸ್ ಪೀಸನ್ನು ನೋಡಿ ಎರಡು ಕಲರಲ್ಲಿ ನಾನು ಪೋಣಿಸ್ಕೊಂಡಿದ್ದೀನಿ. ನಂತರ ಮತ್ತೆ ಒಂದು ಮಣೆನ ಹಾಕಿಬಿಟ್ಟು ನೋಡಿ ಹೀಗೆ ಮತ್ತೆ ನಾನು ಇಲ್ಲಿ ರೆಡ್ ಕಲರಿನ ಬ್ಲೌಸ್ ಪೀಸಿನ ಎಲೆಗಳನ್ನು ಈ ರೀತಿ ನಾನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಪೋಣಿಸ್ತಾ ಇದ್ದೀನಿ. ನೀವು ಫ್ರೀ ಇದ್ದವಾಗ ಆರಾಮಾಗಿ TV ನೋಡ್ತಾ ಕುತ್ಕೊಂಡವಾಗೂ ಕೂಡ ಈ ರೀತಿ ಹಾರಗಳನ್ನು ರೆಡಿ ಮಾಡಿ ಬಿಡಬಹುದು. ನೀವಿಷ್ಟು ಕಟ್ ಮಾಡಿ ಅದನ್ನೆಲ್ಲ ಅಂಚೆಲ್ಲ ನೀವು ಸ್ವಲ್ಪ ಬೆಂಕಿಯಲ್ಲಿ ಒಂದು ಮೇಣಬತ್ತಿನ ಇಟ್ಕೊಂಡ್ಬಿಟ್ಟು ನೀವು ಅಂಚೆಲ್ಲ ಸ್ವಲ್ಪ ಇದನ್ನು ಸುಟ್ಕೊಂಡು ಬಂದುಬಿಟ್ರೆ ಆಯಿತು. ತುಂಬಾ ಚೆನ್ನಾಗಿರುವಂತಹ ಹಾರನ ಫಟಾಫಟ್ ಅಂತ ಹೇಳಿ ನೀವು ಫ್ರೀ ಟೈಮಲ್ಲಿ ಕುತ್ಕೊಂಡವಾಗೂ ಕೂಡ ರೆಡಿ ಮಾಡಿ ಬಿಡಬಹುದು. ನೋಡ್ತಿರ್ಬೋದು, ಇವಾಗ ಫುಲ್ಲು ನಾನು ಹಾರನ ರೆಡಿ ಮಾಡ್ಕೊಂಡು ಬಂದಿದ್ದೀನಿ. ಪೂರ್ತಿ ಹಾರನ ಪೋಣಿಸೋದನ್ನು ತೋರಿಸಿದ್ರೆ ತುಂಬ ಲೆಂತಿ ವಿಡಿಯೋ ಆಗಿಬಿಡುತ್ತೆ ಅಂತ ಹೇಳಿ ನಾನಿಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ. ನೋಡಿ, ಆಲ್ರೆಡಿ ನಾನು ಈ ರೀತಿ ಹಾರನ ಈಗ ರೆಡಿ ಮಾಡ್ಕೊಂಡು ಬಂದಿದ್ದೀನಿ. ಇದು ನಿಮಗೆ ಫೋಟೋಗಳಿಗೆ ಹಾಕಬಹುದು, ಅಥವಾ ನೀವು ತುರುಬು ಹಾಕ್ಕೊಂಡವಾಗ ಡ್ಯಾನ್ಸಿಗೆ ಮಕ್ಕಳಿಗೆ ಎಲ್ಲ ನೀವು ಈ ರೀತಿ ಡ್ಯಾನ್ಸ್ಗಳಿಗೆಲ್ಲ ನೀವು ಈ ರೀತಿ ಹಾರನ ರೆಡಿ ಮಾಡಿ ಹಾಕಬಹುದು. ನೀವು ಈಗ ಅಂಗಡಿಗಳಲ್ಲಿ ಕೂಡ ಈ ರೀತಿ ಹಾರ ಸಿಗುತ್ತೆ, ನೀವು ನೋಡ್ತಿರ್ಬೋದು. ತುರುಬಿಗೆಲ್ಲ ಹಾಕಲಿಕ್ಕೆ ಅಂತ ಹೇಳಿ ಈ ರೀತಿ ಹಾರನ ಅಲ್ಲಿ ರೆಡಿ ಮಾಡಿ ಇಟ್ಟಿರ್ತಾರಲ್ವ. ಸೊ ಅದನ್ನು ತಗೊಳ್ಳೋ ಬದಲು ನೀವೇ ಮನೆಯಲ್ಲೇ ನಿಮಗೆ ಬೇಕಾದಂತಹ ಕಲರಲ್ಲಿ ಈ ರೀತಿ ಹಾರಗಳನ್ನು ರೆಡಿ ಮಾಡಿ ಬಿಡಬಹುದು. ನೋಡೋಕ್ಕೆ ಒರಿಜಿನಲ್ ಕನಕಾಂಬ್ರ ಮಾಲೆ ಥರ ಕಾಣಿಸುತ್ತೆ ಅಲ್ವಾ? ಮುಡಿದ್ರೂ ಅಷ್ಟೇ ತುಂಬ ಕ್ಯೂಟಾಗಿ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಮನೆಯಲ್ಲೇ ಎಷ್ಟು ಬೇಕೋ ಅಷ್ಟು ತೆಳುವಾಗಿ ಅಥವಾ ಎಷ್ಟು ಬೇಕೋ ಅಷ್ಟು ದಪ್ಪವಾಗಿ ನೀವೇ ತಯಾರಿಸ್ಕೋಬಹುದು. ಹಾಗೆಯೇ ನಿಮಗೆ ಬೇಕಾದಂತಹ ಕಲರಲ್ಲಿ ನೀವು ಈ ರೀತಿ ಹಾರಗಳನ್ನು ರೆಡಿ ಮಾಡಿ ಬಿಡಬಹುದು. ನಿಮ್ಮ ಮಕ್ಕಳ ಡ್ಯಾನ್ಸ್ ಏನಾರು ಪ್ರೋಗ್ರಾಮ್ ಇದ್ದರೆ ಅದಕ್ಕೆ ನೀವು 5 ನಿಮಿಷದಲ್ಲಿ ಈ ರೀತಿ ಹಾರಗಳನ್ನು ರೆಡಿ ಮಾಡಿ ನೀವು ಅವರಿಗೆ ಹಾಕಬಹುದು, ಅಥವಾ ಫೋಟೋಗಳಿಗೆ ಹಾಕ್ಬೋದು, ಅಥವಾ ಇನ್ನೂ ಉದ್ದ ಮಾಡಿಬಿಟ್ಟು ನೀವು ಬಾಗಿಲಿಗೂ ಕೂಡ ಹಾಕಬಹುದು. ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ.
ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ಬಾಯ್ ಹೇಳೋಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನೀವು ಒಮ್ಮೆ ಬೆಲ್ ಬಟನ್ ಕ್ಲಿಕ್ ಮಾಡಿದರೆ ಸಾಕು, ನಾವು ಹಾಕುವ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬೇಗನೆ ಬಂದು ತಲುಪುತ್ತೆ. ಓಕೆ, ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.